ತಿಮ್ಮಣ್ಣ ಇವಾ ನೀನೇ.
ಹ್ಮ್ I ಬರೀ ಬಾ.
ಒಂದ್ ಹಾಕಬೋ ತಗೋ. ಎಲ್ಲಿಗೆ ಹಾಕಬಿಡ್ತೀಯ? ತಲೆ ಬಂದವ್ರಿಗೆಲ್ಲ ತಲೆ ಕೊಡಿಲಿ ಅಂತ. ಕೈ ಎತ್ರಿ.
ಸೂಪರ್ ಬಾ. ಬೀಳಲ್ಲ ಅದು, ಹಿಂಗೆ ಎತ್ತಬಾರ್ದು.
ಈ ಕಡೆ ನೋಡು.
ಅದು ಸಡನ್ ಬೀಳಲ್ಲ, ಗೊರ್ರ ಅಂತದೆ.
ಚೆನ್ನಾಗದಲ್ಲ?
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಊರಿನ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ನಮ್ಮ ಊರಿನ ಮನೆ. ಬಂದಿದ ತಕ್ಷಣ ಕಾಲು ತೊಳ್ಕೊತಾ ಇದ್ದೀನಿ ನೋಡಿ. ಊರಿನ ಕಡೆ ಎಲ್ಲ ಕಾಲು ತೊಳ್ಕೊಂಡೆ ಒಳಗೆ ಹೋಗಬೇಕು. ನಮ್ಮ ಮನೇಲಿ ಹಿಂಗೆ, ನಿಮ್ಮ ಕಡೆನೂ ಹಿಂಗೇನಾ?
ಪಾಪ ಲೇ, ಇಲ್ಲ ನೀನು ಇಲ್ಲಿ ನೋಡು, ನನ್ನ ನೋಡು, ನನ್ನ ನೋಡು. ಕಣ್ಣೆಲ್ಲ ಕಣ್ಣು. ಹ್ಞೂ ಹಿಹಿ ಅಡೋ ಮಕ್ಕ ಮುಚ್ಕೋತಾನೆ ನಾಚಿಗೆ. ಪಾಪ ಓಯ್ ತಿಮ್ಮಣ್ಣ, ಯುವಾ ನೀನೇ, ನೀನೇ ಯುವ, ನೀನೇ ಯುವರಾಜು. ಈ ಕಣ್ಣೆಲ್ಲ ಕಣ್ಣು, ಮೂಗು ಮೂಗು ಇಲ್ಲ, ನನ್ ತೋರಿಸ್ಬೇಕು ನನಗೆ. ಎಲ್ಲ ಮೂಗು, ಬಾಯಿ ಬಾಯಿ, ಅಲ್ಲು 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 ಎಲ್ಲದ, ಕಿವಿ ಕಿವಿ, ತಲೆ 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 ಎಲ್ಲದೆ, ಕೂದಲು ಕೂದಲು ಎಲ್ಲ ಐತೆ, ಅಲ್ಲೈತಾ, ಕೈ ಅದಾ, ಕಾಲು, ಹೊಟ್ಟೆ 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 ತೋರಿಸ್ಬೇಕು.
ಅಲ್ಲ ಸರಿ ಎತ್ತ ಕಥ. ಏ ಸಣ್ಣ ಮಾತ್ರ ಬೆಳಿಗ್ಗೆ ಆಗ್ತದೆ.
ತೋರ್ಸು ಹೊಟ್ಟೆ ಇಲ್ಲದೆ, ತೋರ್ಸು ಹೊಟ್ಟೆ ಇಲ್ಲದೆ, ಹೊಟ್ಟೆ ಇಲ್ಲದಪ್ಪ.
ಹ್ಮ್ ಐ ಬರೀ ಬಾ ಲಚ್ಚು. ಹಾ ಹಾ ಕಿದ್ದಪ್ಪ, ಕಿದ್ದಲೆ ಕಿದ್ದು ಕಿದ್ದು ಮೇಲೆ ಇಲ್ಲಿ ಬೈಕ್ ಕೈ ಹಿಡ್ಕೊ, ಬೆಳ್ಳಿ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಹಿಂಗೆ. ಹಾಂ, ಅಷ್ಟು ಕೆಳಗಲ್ ತಿಂತ ಕೆಳಗಲ್ದ ಮುಟ್ಟೆ ಹಿಡ್ಕೊ. ಹಾಂ, ತಿನ್ಕೋ ಅದನ್ನ.
ಏನ್ ತಿಂತಾ ಇದೀಯಾ?
ಸೋರ್ತದೆ. ಹ್ಞೂ, ಕಾಸು.
ಕೆಳಗಡೆ ತಿನ್ನಪ್ಪ, ಕೆಳಗಡೆ. ಹಾಂ.
ಕೇಕ್ ತೊಗೊಂಡೋಗಿದ್ವಲ್ಲ, ಅದನ್ನು ತಿಂತಾ ಇದ್ದು. ನೋಡಿ, ಇವಳು ಫೋಟೋ ತೆಗಿತವ್ರೆ ಅಂತ ಹಂಗೆ ಸ್ಟ್ರೈಟಾಗಿ ನಿಂತವಳೆ. ಆಮೇಲೆ ಹೇಳ್ದೆ, ಫೋಟೋ ಅಲ್ಲ ಕಣೆ, ಇದು ವೀಡಿಯೋ ಅಂತ. ನೆಕ್ಸ್ಟು ನನ್ನ ತಮ್ಮ ಬಂದ. ಅವನು ಕೆಲ್ಸಕ್ಕೆ ಹೋಗ್ಬೇಕಿತ್ತು, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ. ಊರ ಕಡೆ ಹೋದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹುಡ್ಗುರ ಜೊತೆ ಆಟ ಆಡ್ಕೊಂಡು ನಾವು ಬಂದಾಗಲೇ 2 ಅವರ್ ಆಯಿತು. ಜಾಸ್ತಿ ಟೈಮ್ ಏನು ಇರಲಿಲ್ಲ, ಒಂದೆರಡು ಅವರ್ ಇದ್ದು ಮತ್ತೆ ವಾಪಸ್ ಹೋಗಬೇಕಾಗಿತ್ತು ನಾವು. ನಾವು ಸಡನ್ನಾಗಿ ಯಾಕೆ ಊರಿಗೆ ಬಂದು ಅಂತ ಹೇಳಲೇ ಇಲ್ಲ ಅಲ್ವಾ? ನಾವು ನಮ್ಮ ಅತ್ತೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದು. ನಮ್ಮ ಅತ್ತೆನ ಯಾವಾಗಲೂ ಬಾ ಬೆಂಗಳೂರಿಗೆ ಅಂತ ಕರೀತಾನೆ ಇದ್ದು, ಬಂದಿರಲಿಲ್ಲ. ಸಡನ್ನಾಗಿ ಕಣ್ಣಾಪ್ರೇಷನ್ ಬೇರೆ ಆಗಿತ್ತು. ಅದಕ್ಕೆ ಇವಾಗ 1.5 ತಿಂಗಳಾಗಿತ್ತು. ಇವಾಗ ಬರ್ತೀನಿ ಅಂತು, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ನಾನು ನಮ್ಮ ಮನೆಯವರಿಬ್ಬರು ಸಡನ್ನಾಗಿ ಬಂದು.
ಯಾರಿಕ ತರ್ಮ?
ಅರಡ. ಏ ಹುಡ್ಗ, ಚಡ್ಡಿ ಅಲ್ಲ, ಚಡ್ಡಿ.
ಚಡ್ಡಿ ಎಲ್ಲ ಯಾರಿಕ ತರ್ಮ?
ಇವ ಆಯ್ ಎಲ್ಲ ಚಡ್ಡಿ.
ಹೊಡೆದು ಬಿಡ್ತದೆ ಅದು. ಇನ್ನೂ ಐತೆ ಅದು.
ಹ್ಮ್
ಕೆಳಗಕ್ಕೆ ಕಂಬ ಇದನ್ ಕಟ್ಟಿದ್ರೆ ಇಲ್ಲಿ ಬರ್ತದೆ.
ಹ್ಮ್
ಇಲ್ಲಿಗೆ ಮನೆ ಕಡೆ ಹಾಕಬೇಕಷ್ಟೇ ಅದ.
ಬೇಡ.
ಹಂಗೆ ಮಾಡ್ತೀನಿ, ಬಿಚ್ಬಿಟ್ಟು ಅದನ್ನ ಟೈಟ್ ಮಾಡ್ಬಿಡ್ತೀನಿ.
ರೆಕ್ಕೆ ತಂದು ಹಾಕಬೋ ತಗೋ. ಎಲ್ಲಿಗೆ ಹಾಕಬಿಡ್ತೀಯ? ತಲೆ ಬಂದವ್ರಿಗೆಲ್ಲ ತಲೆ ಕೊಡಿಲಿ ಅಂತ. ಕೈ ಎತ್ತು ಮ್ಯಾಕೆ, ಮ್ಯಾಕ್ ಕೈ ಎತ್ರಿ.
ಹಾ, ಸೂಪರ್. ಬಾ.
ಇದು ನಮ್ಮ ರೂಮು. ಎಷ್ಟು ಕೆಳಗೈತೆ ಅಂತ ನೋಡಿದ್ರಲ್ಲ, ಕೈ ಮೇಲಕ್ಕೆತ್ತಿದ್ರೆ ಸಾಕು ಎಡ್ಕುತ್ತೆ ಸೀಟು. ಇದು ನಮ್ಮ ಮನೆಯವರು ಮೀಶೋದಲ್ಲಿ ಬುಕ್ ಮಾಡಿದರು ಛತ್ರಿ. ಮಳೆ ಗಾಳಿ ಬಂದರೆ ಯಾರು ಹಿಡ್ಕೊಂಡು ಹೋಗ್ತಾರೆ, ಗಾಡೀಲಿ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗ್ಬೋದು ಅಂತ. ಅದನ್ನು ನೋಡ್ತಾವನು ನನ್ನ ತಮ್ಮ ಹಾಕ್ಕೊಂಡು. ನಾನು ನೀನೊಂದು ತೊಗೊಂಬಿಡು ಅಂತ ಹೇಳ್ತಾಯಿದ್ದೀನಿ. ಅದಕ್ಕೆ ಅವನು ಇದನ್ನೇ ಕೊಟ್ಬಿಟ್ಟೋಗ್ರಿ ಅಂತವನೆ. ನಾವು ಜಾಸ್ತಿ ಟೈಮ್ ಇರೋಕ್ಕಾಗಲಿಲ್ಲ ಊರಲ್ಲಿ, ಯಾಕಂದರೆ ನಮ್ಮ ಮನೇಲಿ ಗಾಡಿ ಸರ್ವಿಸ್ ಮಾಡಿಸ್ಬೇಕಿತ್ತು. ನಾವು ಬೇರೆ ಬಸ್ಸಲ್ಲಿ ಹೋಗಬೇಕಿತ್ತು ನಮ್ಮ ಅತ್ತೆ ನಾನಿಬ್ಬರೂ. ಅದಕ್ಕೆ ಜಾಸ್ತಿ ಟೈಮ್ ಇರಲಿಲ್ಲ. ಇವಾಗ ನೆಕ್ಸ್ಟು ನಮ್ಮ ಚಿಕ್ಕಪ್ಪರ ಮನೆಗೆ ಬಂದು. ಅಲ್ಲಿ ನಮ್ಮ ಅಕ್ಕ ಕಾಫಿ ಕಾಯಿಸ್ಕೊಟ್ರು. ಕಾಫಿ ಕುಡ್ಕೊಂಡು ಜಾಸ್ತಿ ಟೈಮ್ ಅಲ್ಲೇನು ಇರಲಿಲ್ಲ.
ಹೆಣ್ಣು.
ಕಾಲ್ದಾಗ ಹಾಕೋದ್ರೆ ಸಿಗ್ತೇವೆ, ಇಲ್ಲಿದ್ರೆ ಸಿಕ್ಕೋದಿಲ್ಲ.
ಹೆಣ್ಣ ನಾವು ಹುಡ್ಕೊಂಡು ಹೋಗ್ಬೇಕು, ಅವ್ರು ಹುಡ್ಕೊ ಬರ್ತಾರೆ. ನನ್ನ ಬಿಟ್ಟು ನೋಡೋಣ, ಹುಡ್ಕೊಂಡು ಹೋಗ್ತೀನಿ, ಹೆಂಗ್ ಬರ್ತೀನಿ ಅಂತ.
ಯಾರಿಗೆ? ಯಾರಿಗೆ?
ನನಗೆ ಬೇಕು ಅಂದ್ರೆ ಹುಡ್ಕೊ ಬರ್ತೀನಿ. 10 ನಿಮಿಷ ಹೂವು ನೋಡ್ಬೇಕು, ಅಕ್ಕ ಮನೆ ಬರ್ತೀನಿ.
ಆಯ್ತು, ನಿನ್ಗೂ ಹುಡ್ಕೊಂಡು ಇನ್ನೊಂದು ಎರಡು ಹುಡ್ಕೊಂಬಿಡು.
ನಿನ್ನೆ ನಿನ್ನೆ ಇನ್ನಿಬ್ಬರು.
ಅದೇನೆ ಅದೇ, ನಿನ್ ಜೊತೆಗೆ ಇನ್ನೊಂದು ಎರಡು ಹುಡ್ಕೊಂಡ್ ಬಂದ್ಬಿಟ್ರೆ ನಿಂದ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ. ನಿಂಗೆ ಆಮೇಲೆ ಕರ್ಕೊಂಡ್ ಬಂದಾಗ ನಾನು ಹೇಳ್ತೀನಿ, ಮದ್ವೆ ಕತೆ ಹಿಂಗೇನು ಬೇಡ.
ಫೇಸ್ಬುಕ್.
ಅಯ್ಯೋ. ಚಾರ್ಲಿ, ಬಾ ಬಾ ಬಾ. ಇದು ನೋಡಿ ಕರಿಯಮ್ಮ, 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 ಓಯ್. ಚಾರ್ಲಿ, ಚಾರ್ಲಿ.
ಪಾಪ ಚಾರ್ಲಿಗೆ ಏಟಾಗ್ಬಿಟ್ಟಿತ್ತು. ಕುಂಟ್ಕೊಂಡು ಕುಂಟ್ಕೊಂಡು ಬರ್ತಿತ್ತು. ನಾವು ಚಾರ್ಲಿ ಅಂದರೆ ಸಾಕು, ಎಷ್ಟು ಬೇಗ ಓಡಿ ಬರೋದು. ಕಾಲಿಗೆ ಏಟಾಗಿದ್ದರಿಂದ ಎಷ್ಟು ಕೂಗಿದ್ರೂ ನಿಧಾನಕ್ಕೆ ಬರ್ತಿತ್ತು. ನೋಡಿ, ಮನೆ ಮುಂದೆ ಹೂವಿನ ಗಿಡ, ಪಪಾಯ ಮರ, ತುಂಬ ಗಿಡಗಳು ಹಾಕೋರೆ. ಈ ಥರ ಮನೆ ಮುಂದೆ ಗಿಡಗಳಿದ್ದರೆ ಚಂದ ಅಲ್ಲ. ಕಾಸು ಕೊಟ್ಟೇನು ಹೂವು ತರಂಗಿಲ್ಲ. ಹೂವುಗಳು ನೋಡಿ ಮನೆ ಮುಂದೆ ಹೆಂಗೆ, ದಾಸವಾಳ ಹೂವು ಮತ್ತು ಕನಕಾಂಬ್ರ ಹೂವು, ಮಲ್ಲಿಗೆ ಗಿಡ ಎಲ್ಲ ಹಾಕ್ಕೊಂಡವ್ರೆ ಇಲ್ಲಿ.
ಇದ್ದೀರಾ?
ಇಲ್ಲ.
ಹ್ಞೂ.
ಏನ್ ಮಾಡ್ತಿದ್ವಿ? ತಂದಿರೋದನ್ನ ಅಣ್ಣ ಅಣ್ಣ ಕೆರ್ಕ ತಿಂದ್ಬಿಟ್ಟು ಕೂತ್ಕೊಂಡಿದ್ರಲ್ಲ, ಅದು ಹಾಕಿರೋದು.
ಜಾಸ್ತಿ ಟೈಮ್ ಊರಲ್ಲಿ ಇರೋಕ್ಕೆ ಆಗಲಿಲ್ಲ. ನೋಡಿ, ಆಲೆ ಬೆಂಗಳೂರು ಕಡೆ ಹೊರಟು. ನನ್ನ ತಮ್ಮ ನಮ್ಮ ಅತ್ತೆ ಕುಣ್ಸ್ಕೊಂಡು ಹೋಗ್ತಾವ್ರೆ. ನಾನು ನಮ್ಮ ಮನೇಲಿ ಹಿಂದೆ ಹೋಗ್ತಾ ಇದ್ದೀವಿ.
ಬಸ್ಸಲ್ಲಿ ಹೋಗಿ ಅಂತ ನಮ್ಮ ಮನೆಯವ್ರು ಬಸ್ ಸ್ಟಾಪ್ ಕರ್ಕೊಂಡ್ಬಿಟ್ರು. ನಾನು ಬಸ್ಸಲ್ಲಿ ಹೋಗೋಕೆ ಇಷ್ಟ ಇರಲಿಲ್ಲ, ಯಾಕಂದರೆ ಬಸ್ಸು ತುಂಬ ರಶ್ ಇರುತ್ತೆ ಮತ್ತು ಬೆಂಗ್ಳೂರಿಗೆ ಹೋಗೋಕ್ಕೆ ಲೇಟಾಗಿ ಹೋಗುತ್ತೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿ ಟ್ರೈನಲ್ಲಿ ಹೋಗ್ತೀನಿ ಅಂತೇಳಿ ರೈಲ್ವೆ ಸ್ಟೇಷನ್ಗೆ ಬಿಟ್ಕೊಂಡೆ. ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇದು ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ ಬಂದಮೇಲೆ ಈ ನಾಯಿ ಇದೆಯಲ್ಲ, ಯಾರಿಗೂ ಹತ್ತಕ್ಕೆ ಜಾಗನೇ ಬಿಡ್ತಿರ್ಲಿಲ್ಲ. ಅದೊಂದು ಚೆನ್ನಾಗಿತ್ತಲ್ಲ ಅಂತ ಕ್ಲಿಪ್ಪಿಂಗ್ ತಕ್ಕೊಂಡೆ. ನೋಡ್ತಾ ಇರ್ಬೋದು ನಮ್ಮನ್ನು, ಎಷ್ಟು ಟಯರ್ಡ್ ಆಗಿದ್ದು ಅಂದರೆ ತುಂಬಾ ಟಯರ್ಡ್ ಆಗಿದ್ದು. ಯಾಕಂದರೆ ಜಾಸ್ತಿ ಬಸ್ಸಲ್ಲಿ ಆಗಲಿ ಟ್ರೈನಲ್ಲಾಗಲಿ ಜಾಸ್ತಿ ಓಡಾಡಲ್ಲ ನಾವು. ಅಪರೂಪಕ್ಕೆ ಬಂದರೆ ಇನ್ನೇನಾಗುತ್ತೆ. ಮನೆಗೆ ಬಂದು ನಮ್ಮಮ್ಮ ಅಡುಗೆ ಮಾಡಿತ್ತು, ಊಟ ಎಲ್ಲ ಮಾಡಿ ಆಮೇಲೆ ಒಂದು ಲೋಟ ಕಾಫಿ ಕಾಯಿಸ್ಕೊಡ್ತು. ಸಿಕ್ಕಾಪಟ್ಟೆ ತಲೆನೋವು ಬೇರೆ ಬಂದ್ಬಿಟ್ಟಿತ್ತು. ನೋಡಿ, ನಮ್ಮಮ್ಮ ಕಾಫಿ ಕಾಯಿಸ್ತಾ ಇದೆ. ಕಾಫಿ ಕುಡ್ಕೊಂಡು ನನಗೂ ತುಂಬಾ ಕೆಲಸ ಇತ್ತು ಮನೇಲಿ. ಅರ್ಧಂಬರ್ಧ ಕೆಲಸ ಮಾಡ್ಬಿಟ್ಟು ಹೋಗಿದ್ದೆ. ಮನೆ ಕಡೆ ಬಂದೆ. ನಾವು ಹೋಗೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮನೆಗೆ ಐಟಮ್ ತರೋಣ ಅಂತ ಹೈಪರ್ ಮಾರ್ಕೆಟ್ಗೆ ಹೋದೋ. ಹೋಲ್ಸೇಲ್ ಅಂಗಡಿ ಇರುತ್ತಲ್ಲ, ಅಲ್ಲೇ ರೇಟ್ ಕಮ್ಮಿ ಇರುತ್ತೆ. ಈ ಹೈಪರ್ ಮಾರ್ಕೆಟು, ಡಿ ಮಾರ್ಟು ಅಂತೆಲ್ಲ ಹೋಗ್ತೀವಲ್ಲ, ಅಲ್ಲೆಲ್ಲ ಬೆಲೆ ಜಾಸ್ತಿ. ಏನಪ್ಪ ಅಂದರೆ ಎಲ್ಲ ಐಟಮು ಒಂದೇ ಹತ್ರ ಸಿಗುತ್ತೆ ಅಂತ ಬರಬೇಕಷ್ಟೆ. ನಾವು ಇಲ್ಲಿಗೆ ಬಂದಿದ್ದು ಒಂದು ಐಟಮ್ಗೋಸ್ಕರ, ಆದರೆ ಆ ಐಟಮೆಲ್ಲ ಬಿಟ್ಟು ಬೇರೆ ಐಟಮೆಲ್ಲ ತೊಗೊಂಡು. ಆ ಐಟಮ್ ಸಿಗಲೇ ಇಲ್ಲ ಇಲ್ಲಿ ನಮಗೆ. ಇಲ್ಲಿಗೆ ಬಂದರೆ ಸಾಕು, ಈ ತಿಂಡಿಗಳೆಲ್ಲ ನಮ್ಮನ್ನು ಬನ್ನಿ ಬನ್ನಿ ಅಂತ ಕರೀತವೆ. ಅಲ್ಲಿಗೆ ಹೋಗಿ ಸುಮ್ಮನೆ ಬರೋಕ್ಕಾಗಲ್ಲ, ತಗೊಂಡೇ ಬರಬೇಕು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಕೊನೆವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲರಿಗೂ thank you so much.
ನಿನ್ನೆ ನಾಳೆ ಚಿಂತೆಗಳ ಮರೆತು ಹಾಯಾಗಿರಬೇಕು ಆಕಾಶದ ಇಲ್ಲಿ.